ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ನಾವು ಎಲ್ಲ ಕನ್ಯಾಮಣಿಗಳು ಸೇರಿ ಧರ್ಮಸ್ಥಳಕ್ಕೆ ಪಯಣವನ್ನು ಸಾಗಿಸುತ್ತಿದ್ದೇವೆ. ಯಾರೂ ಇಲ್ಲ, ಬರೀ ನಾವು ನಾವೇ. ತುಂಬ ದಿನದಿಂದ ಅಂದ್ಕೊಂಡಿದ್ವಿ, ಏನು ಬಸ್ನ ಫ್ರೀ ಮಾಡ್ದಾಗ್ಲಿಂದ, ಅಂದರೆ ಆಧಾರ್ ಕಾರ್ಡ್ ಫ್ರೀ ಮಾಡ್ದಾಗ್ಲಿಂದ ನಾವು ಎಲ್ಲೂ ಹೋಗೋಕ್ಕೆ ಆಗಿರಲಿಲ್ಲ. ಹೋಗಬೇಕು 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 ಅಂದ್ಕೊಂಡು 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 ಹೋಗೋಕ್ಕೆ ಆಗಿರಲಿಲ್ಲ. ಅದಕ್ಕೆ ಇವತ್ತು ಫಿಕ್ಸ್ ಮಾಡ್ಕೊಂಬಿಟ್ಟಿದ್ದೀವಿ, ಹೋಗಲೇಬೇಕು, ನಾವು ಹೋಗೋಣ ಅಂತ ಅಂದ್ಕೊಂಬಿಟ್ಟಿದ್ದೀವಿ. ಹಾಗಾಗಿ ನಾವಿವತ್ತು ಧರ್ಮಸ್ಥಳಕ್ಕೆ ಹೋಗ್ತಾ ಇದ್ದೀವಿ. ಧರ್ಮಸ್ಥಳಕ್ಕೆ ಹೋಗಿ ಅಕ್ಕಪಕ್ಕದ ಪ್ಲೇಸ್ನೆಲ್ಲ ನೋಡಿಕೊಂಡು, ಬುಧವಾರ ಆಗಿರೋದ್ರಿಂದ ಇವತ್ತು ಬುಧವಾರ ನೈಟ್ ಇಲ್ಲಿಂದ ಬಸ್ ಇದೆ, ಮೆಜೆಸ್ಟಿಕ್ಕಿಂದ ಬಸ್ ಹತ್ತಿ ನಾಳೆ ಗುರುವಾರ ಅಲ್ಲಿ ದರ್ಶನ ಮಾಡ್ತೀವಿ. ನಾಳಿದ್ದು ಶುಕ್ರವಾರ ಬೆಳಿಗ್ಗೆ ಕುಕ್ಕೆನ ನೋಡಿಕೊಂಡು ಬರಬೇಕು, ಬಸ್ ಹತ್ತಬೇಕು ಆ ಕಡೆಯಿಂದ ರಿಟರ್ನ್ ಅಂತ ನಾವು ಅಂದ್ಕೊಂಡಿದ್ದೀವಿ. ಈ ಥರ ನಮ್ಮ ಪ್ಲ್ಯಾನ್ ಇರೋದು. ಹೇಗೋಗುತ್ತೆ ಅಂತ ನಮಗೆ ಗೊತ್ತಿಲ್ಲ, ನೋಡೋಣ. ಇವತ್ತು ಈ ವಿಡಿಯೋ, ಈ ವ್ಲಾಗ್ ಹೇಗಿರುತ್ತೆ ಅಂತ ನನಗೆ ಗೊತ್ತಿಲ್ಲ. ನಾನು ಇದು ಸೆಕೆಂಡ್ ಟೈಮ್ I think ಅನ್ಸುತ್ತೆ, ಸೆಕೆಂಡ್ ಟೈಮ್ ಅನಿಸುತ್ತೆ ಮದುವೆ ಆದಾಗ್ಲಿಂದ ಧರ್ಮಸ್ಥಳಕ್ಕೆ ಹೋಗ್ತಿರೋದು. ಫಸ್ಟ್ ಟೈಮು ನಾನು ಅವ್ರ ಜೊತೆ ಇಲ್ದಂಗೆ ಹೋಗಿದ್ದೆ, ಅದು ಧರ್ಮಸ್ಥಳನೇ. ನಮ್ಮ ಮನೆಯವ್ರನ್ನ ಬಿಟ್ಟು ನಾನು ಹೋಗಿದ್ದಿದ್ದು ಫಸ್ಟ್ ಟೈಮ್ ಆವಾಗಲೇ. ಆವಾಗಲೂ ಧರ್ಮಸ್ಥಳಕ್ಕೆ ಹೋಗಿದ್ದೆ, ಇವಾಗಲೂ ಧರ್ಮಸ್ಥಳಕ್ಕೆ ಹೋಗ್ತಿದ್ದೀನಿ. ಇವಾಗಲೂ ಅವ್ರು ಬರ್ತಾಯಿಲ್ಲ. ನಮ್ಮ ಭಾವಾಗೆ ಮತ್ತು ವಿನುಗೆ ಇಬ್ಬರಿಗೂ ಡ್ಯೂಟಿ ಇದೆ, ಬಟ್ ನಾವು ಫ್ರೀ ಆಗಿದ್ದೀವಿ. ಸೊ ಹಾಗಾಗಿ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ನೋಡೋಣ ಈ ವಿಡಿಯೋ ಹೇಗಿರುತ್ತೆ ಅಂತೇಳಿ. ದಯವಿಟ್ಟು ವಿಡಿಯೋನ ಕಂಪ್ಲೀಟಾಗಿ ನೋಡೋಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಅಭಿಪ್ರಾಯನ ವಿಡಿಯೋ ನೋಡಿ ನಿಮ್ಗೆ ಏನು ಅನಿಸುತ್ತೆ ನಮಗೆ ಕಮೆಂಟ್ ಮೂಲಕ ತಿಳಿಸಿ ಅಂತ ಕೇಳ್ತಾ, ನಾವು ಹೋಗ್ತಿರೋದು ಬಸ್ಸಲ್ಲಿ. ಮೆಜೆಸ್ಟಿಕ್ಕಿಂದ ಧರ್ಮಸ್ಥಳಕ್ಕೆ ನೈಟೆಲ್ಲ ಬಸ್ ಇದೆ ಅಂತ ಹೇಳಿದ್ದಾರೆ. ಈವ್ನಿಂಗ್ ಏನು ಆಫ್ಟರ್ನೂನಿಂದನೂ ಏನು ನೈಟ್ವರೆಗೂ, ಬೆಳಗಿನ ಜಾವದವರೆಗೂ ಬಸ್ ಇದೆ ಅಂತ ಅಂದಿದ್ದಾರೆ. ಇವಾಗ ಟೈಮ್ ಬಂದು 6 ಗಂಟೆ ಆಗಿದೆ. ನಾವು ಮನೆ ಬಿಡೋಷ್ಟ್ರೊಳಗಡೆ 6:30 ಆಗುತ್ತೆ. 6:30 ಅಂತಂದರೆ ಮೆಜೆಸ್ಟಿಕ್ ತಲುಪೋಷ್ಟ್ರೊಳಗೆ 7 ಗಂಟೆ 7:15 ಆಗೇ ಬಿಡುತ್ತೆ. 7:15 ಮೇಲೆ ಯಾವ ಬಸ್ ಇದೆ ಆ ಬಸ್ಸಿಗೆ ಹೋಗ್ತೀವಿ. ಇನ್ನು ಎಷ್ಟು ಲೇಟಾಗಿ ಹೋಗೋಕ್ಕಾಗುತ್ತೋ ಅಷ್ಟು ಲೇಟಾಗಿ ಹೋದಷ್ಟು ನಾವು ಬೆಳಗ್ಗೆ ಬೇಗನೆ ತಲುಪ್ತೀವಿ, 4 o'clock ಹಂಗೆ ತಲುಪ್ತೀವಿ. ಸೊ ಹಾಗಾಗಿ ಇವಾಗ ಹೊರಟಿದ್ದೀವಿ. ಯಾರೆಲ್ಲ ನಮ್ಮ ಜೊತೆಗೆ ಜಾಯಿನ್ ಆಗ್ತಾರೆ ಅಂತ ನೋಡೋಣ. ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತಷ್ಟು ನಮಗೆ ಉತ್ತೇಜನ ಸಿಗುತ್ತೆ, ಮತ್ತಷ್ಟು ವೀಡಿಯೋಸ್ನ ಮಾಡಬೇಕು, ಎಂಟರ್ಟೈನ್ ಮಾಡಬೇಕು ಅಂತೇಳಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನೋಡಿ ನಿಮ್ಗೆ ಅನಿಸುತ್ತೆ ಕಮೆಂಟ್ ಮೂಲಕ ತಿಳಿಸಿ. ಹೊರಡೋಣ ಬನ್ನಿ ಬಸ್ಸಲ್ಲಿ.
ಚೆನ್ನಾಗಿ ಕಾಣಲ್ಲ ನೀನು ವೆಯ್ಟ್ ಮಾಡಿದ್ಮೇಲೆ ಯಾಕೆ ವಿಷಯ.
ಇವಾಗ ತಾನೇ ಬಸ್ ಹತ್ತಿದೀವಲ್ಲಮ್ಮ ಧರ್ಮಸ್ಥಳಕ್ಕೆ. ಇದು ನಮ್ಮವ್ವ, ಇದು ನಮ್ಮವ್ವ.
ಇಲ್ಲಿ ನಿಶಾಕ, ನಿಶಾಕರ ಅಮ್ಮ, ಶನವ ಇಲ್ಲಿ, ಶನ ರಾಜ್ಕುಮಾರ್ ಇಲ್ಲಿದ್ದಾನೆ. ಈತನ ಆ ಕಡೆ ಮಲ್ಕೊಂಡವನೆ. ಸರಿ, ಹಾಯ್ ಹಾಯ್ ಮಾಡು. ಈಗ ನನ್ನನ್ನು ತೋರಿಸ್ಕೋಬೇಕು ಅಂದ್ರೆ ನಾನು ಹಾಯ್. ಕರೆಕ್ಟಾಗಿ 7 ಗಂಟೆಗೆ ಬಸ್ ಹತ್ತಿ 7:15ಗೆ ಈಗ ಬಸ್ ಬಿಡ್ತು. ಅಲ್ಲೋಗಿ ಎಷ್ಟು ಗಂಟೆಗೆ ತಲುಪ್ತೀವಿ ಅಂತ ಗೊತ್ತಿಲ್ಲ. ಕುಣಿಗಲ್ ಒಂದು ಸ್ಟಾಪ್ ಇದೆಯಂತೆ ಅಲ್ವಾ? ಕುಣಿಗಲ್, ಕುಣಿಗಲ್ ಹತ್ರ ಒಂದು ಸ್ಟಾಪ್ ಇದೆಯಂತೆ. ಕುಣಿಗಲ್ ಊಟಕ್ಕೆ ನಿಲ್ಲಿಸ್ತಾರೆ, ಮತ್ತೆ ಬೇರೆಯವರೆಲ್ಲ ಇಳ್ಕೊಂಡು ಖಾಲಿ ಆಯ್ತದಂತಲ್ಲ ಬಸ್ಸು. ಕುಣಿಗಲ್ ಹತ್ರ ಒಂದು ಸ್ಟಾಪ್ ಐತೆ. ಇನ್ನು ಡೈರೆಕ್ಟಾಗಿ ಧರ್ಮಸ್ಥಳನೇ. ಬೆಳಗಿನ ಜಾವ ಧರ್ಮಸ್ಥಳ ತಲುಪಾಯ್ ಹೋಗೋದೆ. ಕರೆಕ್ಟಾಗಿ ಇವಾಗ ಕೇಳಿಸ್ತಿಲ್ಲ. ಕರೆಕ್ಟಾಗಿ ಇವಾಗ 8:45 ಆಗೋಯ್ತು. ಇನ್ನೂ ನಾವು ಬೆಂಗಳೂರು ಬಿಟ್ಟಿಲ್ಲ. ಈಗ ಕರೆಕ್ಟಾಗಿ 3:30 ಆಗಿದೆ. 3:30ಗೆ ಬಸ್ಸಿಂದ ಇಳಿದು ಹಿಂಗೆ ನಡ್ಕೊಂಡು ಹೋಗ್ತಾ ಇದ್ದೀವಿ. ಇಷ್ಟೊತ್ತಿಗೆ ಮೇ ಬಿ ಸ್ನಾನ ಮಾಡೋಕ್ಕಾಗಲ್ಲ ಅನಿಸುತ್ತೆ. ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ಸ್ನಾನ ಮಾಡಬೇಕು. ಇವರೆಲ್ಲ ನನ್ನೇ ಬಿಟ್ಟು ಹೋಗ್ತವ್ರಲ್ಲ. ಕಾಲು ನೋವು ಬಂದ್ಬಿಡುತ್ತೆ. ಅಕ್ಕ, ಸುಕನ್ಯಾ ಅಕ್ಕ, ಯಾವ ಊರಿಂದ ಬಂದಿದ್ಯಕ್ಕ? ಯಾವ ಊರಿಂದ ಬಂದಿದ್ಯಕ್ಕ? ಸುಕನ್ಯಕ್ಕ, ಸುಕನ್ಯಕ್ಕ, ಯಾವ ಊರಿಂದ ಬಂದಿದ್ಯಕ್ಕ? ಎಲ್ಲ ಈ ಕಡೆ ತಿರ್ಗಿ ಹೇಳಕ್ಕ. ಮಾಡ್ತೀನಿ ನಿನಗಿರು. ವಿಡಿಯೋನೇ ಬಾಡ್ಕತ್ತಾರದು. ಈಗ ಹೇಳು, ಯಾವ ಊರಿಂದ ಬಂದಿದ್ಯಾ ಅಂತ ನೀನು.
ವಾಸನ ನಿಲುಗಡೆ ವಸತಿ ಗೃಹಗಳು, ಶ್ರೀ ಮಂಜುನಾಥ ಸ್ವಾಮಿ ದೇವಸ್ಥಾನ ಎಲ್ಲ ಇದೇ ರೋಡು. ಅಲ್ಲಿ ಬಸ್ ಇಳಿದ್ಬಿಟ್ಟು ಸ್ಟ್ರೈಟಾಗಿ ನಡ್ಕೊಂಬಂದರೆ ಇಲ್ಲಿ ಇದು ಸಿಗುತ್ತೆ. ಹೀಗೆ ಹೋಗಿ ರೆಸ್ಟ್ ಮಾಡಿ ಒಳಗೆ ಹೋಗಿ ಸ್ನಾನ ಮಾಡಿಕೊಂಡು ಶಿವಪ್ಪ, ನಮ್ಮ ಶಿವಪ್ಪ. ಬಸ್ಸಿಂದ ಇಳಿದು ನಾವು ದೊಡ್ಡ ಗಡಿಯಾರ ಇದೆಯಲ್ಲ, ದೊಡ್ಡ ಗಡಿಯಾರದಿಂದ ಫುಲ್ ಡೌನಿಗೆ ಬಂದರೆ ಇಲ್ಲಿ ಸ್ನಾನ ಮಾಡೋಕ್ಕೆ, ಅಂದರೆ ವೈಶಾಲಿ ಹೋಟೆಲ್ ಆಪೋಸಿಟೇ ಒಂದು ವಾಶ್ರೂಮ್ ಇದೆ. ಅಲ್ಲೇ ಎಲ್ಲ ಸ್ನಾನ ಎಲ್ಲ ಕಂಪ್ಲೀಟ್ ಮಾಡಿಕೊಂಡು ಈಗ ದೇವ್ರ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ಎಲ್ಲರದು ಆಗಿದೆ, ಎಲ್ಲರೂ ರೆಡಿ ಆಗಿದ್ದಾರೆ ಆಲ್ರೆಡಿ.
ಆನೆ ಆಗಿಲ್ವಲ್ಲ?
ಆನ್ ಆಗೈತಿ.
ಹಾಂ, ಕೊಟ್ಟನು.
ಏನಮ್ಮ ಮಕ್ಕಳು ನಮ್ಮದೆಲ್ಲ ರೆಡಿ ಆಯಿತು.
ಹಾಂ ಹಾಂ ಹಾಂ.
ಕೊಡು ಕೊಡು ಕೊಡು, ಇರು ಇರು.
ನೋಡ, ಸೀಟ್ ಕಂಡು ಚೆನ್ನಾಗಿತ್ತಲ್ಲೇ ವರ್ಷ ನಿಜ.
ಅಯ್ಯೋ ಅವ್ರದ್ದು ಬಿಡು, ಈ ದಿನ ಎಲ್ಲ ರೆಡಿನೇ ಆಯ್ತಾ ಇರ್ತಾರೆ, ಈ ದಿನ ಎಲ್ಲ ರೆಡಿ.
ಅಯ್ಯೋ ಅಯ್ಯೋ ಅಯ್ಯೋ, ತಗೊಳ್ಳೆ ತಗೊಳ್ಳೆ.
ಮಾತಾಡ್ರಿ ಅಮ್ಮ.
ಏನ್ ಮಾತಾಡೋರವ?
ನಡೀರಿ ದರ್ಶನಕ್ಕೆ, ನಡೀರಿ ಸುಮ್ಮನೆ.
ನಡಿ ದರ್ಶನಕ್ಕೆ ಹೋಗ್ಬಿಟ್ಟು ಒಳಗೆ ಹೋಗಿ ಆಮೇಲೆ ಸ್ನಾನ ಮಾಡ್ಕೊಂಡು ಬರೋಣ.
ಹಾಯ್ ಫ್ರೆಂಡ್ಸ್,
ಇದೊಂದ್ಸತಿ ದೇವ್ರು ಬರ್ಕೊಂಡು.
ಸ್ನಾನ ನೀವು ಸ್ನಾನ ಮಾಡ್ಕೊ ಬರ್ರಿ, ನಮ್ದೆಲ್ಲ ಸ್ನಾನ.
ಹಾಯ್ ಫ್ರೆಂಡ್ಸ್.
ಅಮ್ಮ ಒಳೆ ನೋಡಿಲ್ವಂತೆ, ಒಳಗೆ ಹೋಗೋಣ ನಡಿ.
ಯಾರು?
ಅಮ್ಮ ಕಾಯಿ
ಯಾವ ಫ್ರೆಂಡ್ಸ್ನ ಮಾತಾಡ್ತಿದ್ವಿ?
ಕಾಯಿ ಬಿಡೋಕೆ ಈಗ ಅಲ್ಲಿ ಒಂದ್ಸತಿ ದೂರ ಇರೋದಾ?
ಬಿಡ್ಬೇಕನ್. ಅದಕ್ಕೆ ಈಗ ಬೇಡ. ಹ್ಞೂ, ನಾನು 20 ರೂಪಾಯಿ ಚಾರ್ಜು. ಹಾಯ್,
ಮತ್ತೆ ಲಾಸ್ಟ್ ಬಿಡ್ತಾ ಬಿಡು.
ಈ ದರ್ಶನ ಮುಗಿಸ್ಕೊಂಡು ಇಲ್ಲೇ ರೂಮ್ ಮಾಡ್ಕೊಂಡು ಇರ್ತೀವಲ್ವಾ, ಅವಾಗ ಹೋಗ್ಬಿಟ್ಟು ಬಿಟ್ಬಿಟ್ಟು ಕುತ್ಕೊಳ್ಳೋಣ ಇರಿ.
ಆಮೇಲೆ ಹೋಗೋಣ, ಆಮೇಲೆ ಹೋಗೋಣ. ದರ್ಶನಕ್ಕೆ ಹೋಗೋಣ ನಡಿ, ಇವಾಗ ರಶ್ ಆಗೋಯ್ತದಮ್ಮ. ಫಸ್ಟ್ ದರ್ಶನ ಆಗ್ಲಿ, ದರ್ಶನ ಮಾಡ್ಕೊಂಡು ಕಾಯ್ತಾನ್ ಬಿಡ ನಮಗ.
ಬೇಗ ಬೇಗ ದರ್ಶನ ನಡೀರಿ ನಡೀರಿ. ಕಣವ, ನಾನು ನೀರು ಕುಡಿಬೇಕು, ನನಗೆ ಗೊತ್ತಾಗ್ತದೆ.
ಪಾಪುಗೆ ಹಾಲು ಹಾಕಿಸ್ಕೊಂಡು ದೇವ್ರ ದರ್ಶನಕ್ಕೆ ಅಂತ ಹೋಗ್ತಾ ಇದೀವಿ.
ಕಾಫಿ ಹಾಲು ಇದನ್ಗೆ
ಈ ನನ್ನ ಮಗನಿಗೆ ಮೊದಲು ಹಾಲು ಕೊಡೋಣ ಅಂತ.
ಹಾಲು ಕೊಡೋಣ ಅಂತ.
ವಿನು, ಈ ವಿಡಿಯೋ ನೋಡ್ತೀರಿ, ಇವ್ನಿಗೆ ಚೆನ್ನಾಗಿ ಬಾರಿಸಿ ಹೇಳ್ತೀನಿ.
ಇವನು ಭಾರಿ ಕಿರಿಕಿರಿ ಮಾಡ್ತಾನೆ. ಎಂತ ಮಾಡ್ತಿದ್ದೀನಿ ಅಲ್ಲಿ ಮಗ ಏನದು?
ಈ ನನ್ನ ಮಗ ಹುಟ್ಟು ತರಲೆ ನನ್ನ ಮಗ. ಇವರೆಲ್ಲ ಕಾಫಿಗೆ ತಯಾರಾಗಿ ನಿಂತವ್ರೆ.
ಮಗ, ನೀನು ವಾಚ್ ಕಟ್ಕೊ, ಬಳೆ ಹಿಂಗ್ ಹಾಕು.
ಆಯಿತು ಮೇಡಮ್, ಆಯಿತು ಮೇಡಮ್,
ಮಗ ಕಾಫಿ ಬೇಡವಂತೆ.
ಸರಿ ಮೇಡಮ್, ಆಯಿತು.
ಅಮ್ಮನ ಕಾಫಿನೇ ತಾನೆ? ಅಮ್ಮ ನೀನು ಕಾಫಿ ಅಲ್ವಾ? ಅವ ಕಾಫಿನೇ ನಾಲ್ಕು.
ನಿಂಗೆ ಬೇಡವಮ್ಮ ಕಾಫಿ?
ಹಾಲು
ಏಕೆ?
ನೀರು ಕುಡಿಬೇಕು, ನೀರು ಕುಡಿಬೇಕು.
ತಗೊಬರ್ಗೊಂದು ಬಾ
ನೀರು ಕುಡಿ, ಅದ್ರ ಜೊತೆ ಕಾಫಿ ಕುಡಿ.
ಕುಡಿ. ಏನು ಒಂದು ಟೈಮ್ ಕುಡಿ, ಯಾವ ಕುಡಿಬೇಡ.
ಬೆಳಗ್ಗೆ ಹೊತ್ತು ನಾನು ಜಾಸ್ತಿ ಕಾಫಿ ಕುಡಿದಿಲ್ಲ, ನೀರು ಕುಡಿಬೇಕು. ಎಲ್ಲ ನೀರು
ಬೇಡವಾ ಇದು?
ನೀರು ಕುಡಿಯುವ ಈಸ್ಕೊಂಡು ಅಲ್ಲೇ ಇತ್ತು ನೀರು ಅಳಟಲ್ಲಿ ಎಲ್ಲ ಅಡಿಗೆ ಸೇರ್ಕೊಂಡು
ನೀರ್ ಖಾಲಿ.
ಬಾವಾ.
ಇಲ್ಲ ಇಲ್ಲ.
ಲಗೇಜ್ ಎಲ್ಲ ಇಟ್ಟು, ಸ್ಲಿಪ್ಪರ್ ಎಲ್ಲ ಬಿಟ್ಟು, ದರ್ಶನಕ್ಕೆ ಹೋಗ್ತಾ ಇದೀವಿ.
ಕಾಲೆಲ್ಲ ನೋವು ಬಂದೈತೆ, ಫ್ರೀಯಾಗಿ ಹೋಗ್ತಾ ಇದ್ದೀವಿ.
ದರ್ಶನ ಎಲ್ಲ ಮುಗಿಸ್ಕೊಂಡು ಸಿಗುವ. ಬಾಯ್, ಟಾಟಾ. ಅಷ್ಟೊಂದೇನು ರಶ್ ಇಲ್ಲ ಅಲ್ವಾ?
ಆರಾಮ್ಸೆ ಹೋಗ್ತಾ
ಈಗ ಟೈಮು ಎಲ್ಲಿ ಇದು ಕ್ಲಿಕ್ ಮಾಡಿ ಎಷ್ಟು ಟೈಮ್?
ಅಲ್ಲಿ ಬಂತು ನೋಡು.
ಹಾಂ, ಕರೆಕ್ಟಾಗಿ 6 ಗಂಟೆಗೆ ಇನ್ನು 5 ನಿಮಿಷ ಐತೆ. 6:30ಗೇನೋ ಬಿಡ್ತಾರಂತೆ. ಈಗ ಆರಾಮಾಗಿ ಆಯ್ತಲ್ಲ?
ಆರಾಮ್ಸೆ ಹೋಗ್ಬೋದು.
ಬಸ್ಸಿಂದ ಇಳಿದ ತಕ್ಷಣನೇ ಫ್ರೆಶ್ ಅಪ್ ಆಗಿ ಸೀದಾ ದರ್ಶನಕ್ಕೆ ಬಂದಿದ್ದೀವಿ. ಇವ್ರು ಆಟ ಆಡ್ತಾವ್ರೆ, ತೋರಿಸ್ತೀನಿ. ಅವರು ಚಿಕ್ಕ ಸಿಂಹ ಅಂತೆ, ಅದು ಮರಿ ಸಿಂಹ ಅದು. ಇಷ್ಟೋ ತನಕ ಹಾಲು ಕೊಟ್ಟಿಲ್ಲ ಅಂತ ಕಿರಿಸ್ತಾ ಕೂತಿತ್ತು, ಇವಾಗ ಅಳ್ತೈತೆ.
ಅಲ್ಲಿ ಅಲ್ಲಿ ಅವ್ರನ್ನೇ ಎದುರಿಸ್ತಾ ಇತ್ತು.
ಇವು ನನ್ನ ಮಂತು ಡಿಂಗಲ್ ಬೆಲ್ ಡಿಂಗಲ್ ಬೆಲ್ ಬಿಡ್ತಾ ಇಲ್ಲ. ಶನು, ತಿರುಗು ಈ ಕಡೆ. ಹಾಯ್ ಮಾಡು ವಿನಪ್ಪಂಗೆ. ವಿನಪ್ಪಂಗೆ ಹಾಯ್. ಅನಿಯಪ್ಪ ಹಾಯ್. ಹಾಂ, ನಡಿ ನಡಿ ನಡಿ.
ಬನ್ನಿ ಇಲ್ಲಿ.
ತಕ್ಕಂತೀನಿರವ.
ಹಲೋ
ದರ್ಶನಕ್ಕೆ ಇನ್ನೂ ಅರ್ಧ ಗಂಟೆ ಟೈಮ್ ಇರೋದ್ರಿಂದ
ಮೊಬೈಲ್ ಕೊಟ್ಟು
ದರ್ಶನ ಎಲ್ಲ ಕಂಪ್ಲೀಟ್ ಆಯಿತು. ಆರಾಮಾಗಿ 6 ಗಂಟೆಗೆ ಹೋಗಿ 7 ಗಂಟೆ ಅಷ್ಟರೊಳಗಡೆ ನೀಟಾಗಿ ದರ್ಶನ ಮಾಡ್ಕೊಂಡಿದ್ದೀವಲ್ಲಮ್ಮ. ಚೆನ್ನಾಗಿದೆ. ಜನಗಳು ಅಷ್ಟೊಂದೇನಿಲ್ಲ, ಆರಾಮಾಗಿ ದರ್ಶನ ಮಾಡ್ಕೊಂಡು ಬರ್ಬೋದು. ಏನು ಹೇಳ್ತೀರಾ ದರ್ಶನದ ಬಗ್ಗೆ?
ಚೆನ್ನಾಗಾಗಿದೆ ದರ್ಶನ, ಸೂಪರಾಗಾಯ್ತು. ಕಾಯಿ ತಕೊಂಡು ಈಗ ಭೋಜನಕ್ಕೆ ಹೋಗ್ತಾ ಇರ್ತೀವಿ. ರೆಡಿಯಾಗಿದೆ ಭೋಜನ.
ಅದ್ಭುತವಾಗಿ ಆಯಿತು ಮಾತ್ರ ದರ್ಶನ. ಆರಾಮಾಗಿ ಏನು ರಿಸ್ಕ್ ಇಲ್ದಂಗೆ ಆಯಿತು. ನಮ್ಮ ಗ್ಯಾಂಗ್, ಕನ್ಯಾಮಣಿಗಳ ಗ್ಯಾಂಗ್. ನಡೀರಿ ಹೋಗೋಣ. ಹಾ, ಬನ್ನಿ.
ತುಲಾಭಾರ ಮಾಡಿಸುವವರಿದ್ರೆ ದೇವಸ್ಥಾನದ ಎಡಬದಿಯಲ್ಲಿರುವ ಕೌಂಟರಿನಲ್ಲಿ ಟಿಕೆಟ್ ಅನ್ನ ಮಾಡಿಸಿಕೊಳ್ಳಬೇಕಾಗಿ ಕೇಳಿಕೊಳ್ಳುತ್ತಿದ್ದೇವೆ.
ಈಗಾಗಲೇ ಜನ ಜಾಸ್ತಿ ಆದ್ರು. ಎಷ್ಟು ಮಂಜು ಕವಿದ ವಾತಾವರಣ ಇದೆ ಅಂದರೆ ಒಂಥರ ಈ ಸೀನ್ ನೋಡೋಕ್ಕೆ ಚೆನ್ನಾಗಿದೆ. ನಾವು ಪೂಜೆ ಎಲ್ಲ ಆಯ್ತಲ್ಲ, ಟಿಫನ್ ಮಾಡಕ್ಕೆ ಹೋಗ್ತಾ ಇದ್ದೀವಿ. ಕರೀತಾ ಇದ್ದಾರೆ ಎಲ್ಲರೂ, ಬಾ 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 ಅಂತ. ಎಲ್ಲ ಅಲ್ಲಿ ನಿಂತಿದ್ದಾರೆ ನನಗೋಸ್ಕರ ವೆಯ್ಟ್ ಮಾಡ್ತಾ. ಚಿನ್ನ ಬೆಳ್ಳಿ ಹರಕೆ ಅಂಗಡಿ ಇದು ಅಲ್ವಾ? ಚಿನ್ನ ಬೆಳ್ಳಿ ಹರಕೆ ಅಂಗಡಿ ಇದು.
ಹಿಂಗೇನ ಊಟಕ್ಕೆ
ಅಲ್ಲೇ ಹೋಗೋದು.
ಇಸ್ಕೊಬಿಡೋದ ಲಗೇಜ್ ಇವಾಗ?
ಬೇಡ, ಬ್ಯಾಗ್ ಹೆಂಗ್ ಎತ್ಕೊಂಡು ಊಟಕ್ಕೆ ಹೋಯ್ತೀಯ?
ಸರಿ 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 ಸರಿ, ಆಯ್ತು. ಅಮ್ಮ ಸ್ಮೈಲ್ ಮಾಡು.
ಬಾರೆ ಹೋಗೋಗ ಹಿಂಗ್ ಇಟ್ಕೊಂಡು ಹೋಗುದ ಯಾಕೆ?
ಏನು ಬೇಡ. ಮಂಜುನಾಥ ಸ್ವಾಮಿದೊಂದು ಚಿಕ್ಕ ಫೋಟೋ ನೋಡಬೇಕಿತ್ತು, ಆಮೇಲೆ ಆ ಕಡೆ ನೋಡೋಣ ನಡೀರಿ.
ಬರ್ತೀವಲ್ಲ ಊಟ ಮುಗಿಸ್ಕೊಂಡು ಹಿಂಗೆ ಒಳಗೆ ಬಾಹುಬಲಿ ಹೋಗಲ್ಲ, ಬಾಹುಬಲಿ ಹೋಗಲ್ಲ.
ಹಾಂ, ಅದು ಅಲ್ಲೇ ಬಾಹುಬಲಿಗೆ ಹೋಗೋದು. ಪಾದರಕ್ಷೆ ಬಿಡುವ ಸ್ಥಳ. ನಾವಿಲ್ಲೇ ಬಿಟ್ಟಿದ್ದು ಹೌದು. ಹಿಂಗೆ ಬಿಟ್ಟು ಈ ಥರ ಹೋದ್ವಿ. ಹಿಂಗೋಗಿ ಒಳಗಡೆ ಲೆಫ್ಟ್ ಸೈಡಲ್ಲಿ ಇಲ್ಲಿ ಲಗೇಜು ಇಡುವ ಸ್ಥಳದಲ್ಲಿ ಲಗೇಜನ್ನು ಇಟ್ಟು ಮುಂದೆ ದರ್ಶನಕ್ಕೆ ಹೋದ್ವಿ. ಹಿಂಗೆ ಹೋಗಿದ್ದು.
ದರ್ಶನ ಕೊಟ್ಟಿದ್ದೀರ ತಿರ್ಗಾ.
ದರ್ಶನಕ್ಕೆ ಹಿಂಗೆ ಹೋಗೋದು ಕಣಮ್ಮ ಅಂದಿದ್ದು. ದರ್ಶನಕ್ಕೆ ಹಿಂಗೆ ಹೋಗೋಕಾಯ್ತದ? ಇಲ್ಲಿ ಲಗೇಜ್ ಇಡುವ ಸ್ಥಳ ಅಲ್ವಮ್ಮ, ಇಲ್ಲೇ ಲಗೇಜ್ ಇಟ್ಟಿದ್ದು. ಹಿಂಗೆ ಲಗೇಜ್ ಇಟ್ಟು ಹಂಗೆ ಒಳಗಡೆ ಎಂಟ್ರಿ ತೊಗೊಂಡ್ವಿ. ಸೀನ್ರಿ ಮಾತ್ರ ಸಖತ್ತಾಯ್ತಲ್ಲಮ್ಮ, ಎಷ್ಟು ಮೋಡ ಕವಿದ ವಾತಾವರಣ ಆಯ್ತು ನೋಡು ಅಲ್ವಾ. ನಾವು ದರ್ಶನಕ್ಕೆ ಹೋಗಿ ಬರೋಷ್ಟ್ರೊಳಗಡೆ, ರಿಟರ್ನ್ ಬರೋಷ್ಟ್ರೊಳಗಡೆ ಬೆಳಕೆ ಆಗ್ಬಿಟ್ಟೈತೆ. ನಾವು ಹೊರಗಡೆ ಬಂದು ನೋಡ್ತಿದ್ದೀನಿ, ಬೆಳಕು ಫುಲ್ಲು ಕತ್ಲೆ ಕತ್ಲೆ ಇತ್ತು. ಏನೆಲ್ಲ ನೀವು ಮೂರು ಜನನು ಮ್ಯಾಚಿಂಗ್ ಮ್ಯಾಚಿಂಗ್, ಎಲ್ಲೋ ಎಲ್ಲೋ. ನಮ್ಮದು ತುಪ್ಪದ ಕಲರ್. ಭೋಜನಕ್ಕೆ ದಾರಿ ನಮಗಿದೆ ಬೇಕಿರೋದು. ಹಿಂಗೋಗಿ ಹಿಂಗೆ ಲೆಫ್ಟಿಗೆ ಟರ್ನ್ ಆದರೆ ಭೋಜನಕ್ಕೆ ದಾರಿ ಇದೆ. ಸ್ಟ್ರೈಟ್ ಒಂದೇ ಗೇಟು ಇದೆ, ಫ್ರಂಟ್ ಗೇಟ್. ಇಲ್ಲಿಂದನೇ ನಾವು ಬಂದು ದರ್ಶನಕ್ಕೆ ಹೋಗಿದ್ದು. ಈಗ ಹಿಂಗೆ ಲೆಫ್ಟ್ ಸೈಡಲ್ಲಿ ಗೇಟ್. ಅಭಿಪ್ರಾಯ 11 ಗಂಟೆವರೆಗೂ ಹಸ್ಕೊಂಡಿರ್ಬೇಕು. ಈಗ ರೂಮ್ ಮಾಡ್ಬಿಟ್ಟು 11 ಗಂಟೆ ತನಕ ರೆಸ್ಟ್ ಮಾಡಿ ಆಮೇಲೆ ನಾಷ್ಟಕ್ಕೆ ಹೋಗೋಣ, ಊಟಕ್ಕೆ ಹೋಗೋಣ. ಕುತ್ಕೊಳ್ಳಿ, ನೀವೊಬ್ರು ಯಾಕೆ ನಿಂತಿದ್ದೀರಾ ಮಗ ಹಿಡ್ಕೊಂಡು?
ಕೊಡಿಸ್ತೀನಿ ಇರು, 5 ನಿಮಿಷ ಕುತ್ಕೋತೀನಿ. ಶನಾ
ಇವ್ರಿಗೆಲ್ಲರಿಗೂ ಈಗ ಟಿಫನ್ ಕ್ಯಾನ್ಸಲ್ ಆಗಿ 11 ಗಂಟೆಗೆ ಶಿಫ್ಟ್ ಆಗೈತಲ್ಲ ಅನ್ನೋದೇ ಬೇಜಾರು ಅಲ್ವಾ? ಓ ಭರ್ಜರಿಯಾಗಿ ಭೋಜನ ತಿನ್ಬಿಡೋಣ ಅಂದ್ಬಿಟ್ಟು ಎಸ್ಕೇಪ್ ಆಯ್ತಾ ಇದ್ರು.
ಇತ್ತಿಂದ ಭೋಜನ ಅಂತ ಖುಷಿ ಖುಷಿಯಾಗಿ ಬಂದ್ರು ಬಕ್ಕ ಇಲ್ಲ. ಈಗ ಅರಳಿದ್ದು ಎಲ್ಲ ಮುಗುಳಿದ ತಾವರೆ ಹೆಂಗೆ ಮುಗಿಲ್ಬಿಟ್ಟದೆ.
ಅಷ್ಟರೊಳಗಡೆ ಅವ್ರು ಯಾರೋ ಸಿಕ್ಕಿ 11 ಗಂಟೆಗೆ ಓಪನ್ ಆಗೋದು ಊಟದ್ದು ಭೋಜನದ್ದು ಅಂದ್ರೆ. ಈಗ 11 ಗಂಟೆವರೆಗೂ ಅಂಬೋ ಅಂತ ಕುತ್ಕೊಳ್ರಿ.
ಅಷ್ಟ ತನಕ ಹೊಟ್ಟೆ ಹಸ್ಕೊಂಡಿ.
ಏನು ಮಾಡೋಣ ಅಂತ ಈಗ
ಇಸ್ಕೊರೆ ಕಮ್ಮಿ ಅನ್ಸುತ್ತೆ.
ಬಾಹುಬಲಿ ದೇವಸ್ಥಾನ ಅಲ್ಲಿಗೆ ಹೋಗುವ ದಾರಿ. ನಾವು ಈಗ ಅಲ್ಲಿಗೆ ಪಯಣವನ್ನು ಸಾಗಿಸುತ್ತಿದ್ದೇವೆ. ಎಲ್ಲ ಕನ್ಯಾಮಣಿಗಳು. ಇಲ್ಲಿ ಅಣ್ಣಪ್ಪ ಸ್ವಾಮಿ ದೇವಸ್ಥಾನ ಇದೆ. ಬಟ್ ಆ ಅಣ್ಣಪ್ಪ ಸ್ವಾಮಿ ದೇವಸ್ಥಾನಕ್ಕೆ ಹುಡುಗಿರಿಗೇನೋ ಎಂಟ್ರಿ ಇಲ್ವಂತೆ, ಕೆಳಗಡೆನೆ ಕೈ ಮುಕ್ಕೊಂಡು ಹೋಗೋದು. ಸೊ ಹಾಗಾಗಿ ನಾವು ನಮ್ಮ ಪಯಣ ಬಾಹುಬಲಿ ದೇವಸ್ಥಾನದ ಕಡೆಗೆ.
ಇಲ್ಲೆಲ್ಲ ಡಿಸ್ಕಷನ್ ನಡೀತಿದೆ, ಹೊಳೆ ಹತ್ರಕ್ಕೆ ಹೋಗೋಣ ಅಥವಾ ಬಾಹುಬಲಿ ದೇವಸ್ಥಾನಕ್ಕೆ ಹೋಗೋಣ ಅಥವಾ ಡೈರೆಕ್ಟಾಗಿ ಅದ್ಯಾವುದೋ ಸೌದಡ್ಕ ಅಂತ ಇದೆಯಂತೆ ಪ್ಲೇಸು, ಅಲ್ಲಿಗೆ ಹೋಗೋಣ ಅಂತ ಇಲ್ಲೆಲ್ಲ ಡಿಸ್ಕಷನ್ ನಡೀತಿದೆ. ಎಲ್ಲಿಗೆ ಹೋಗೋಣ, ಎಲ್ಲಿಗೆ ಹೋಗೋಣ, ಎಲ್ಲಿಗೆ ಹೋಗೋಣ ಅಂತ ಒಬ್ಬೊಬ್ಬರು ಒಂದೊಂದು ಕಡೆ ಹೇಳ್ತಿದ್ದಾರೆ. ಅವ್ರಿಗೆಲ್ಲ ಗೊತ್ತಿರೋದ್ರಿಂದ ನಾನೇನು ಹೇಳ್ತಿಲ್ಲ, ಯಾಕಂದರೆ ನನಗೆ ಗೊತ್ತಿಲ್ಲ ಅಷ್ಟೇ. Matter close. ನಮ್ಮ ಪರಿಸ್ಥಿತಿ ಹೀಗಿದೆ. ಮಗುವನ್ನು ಎತ್ತಿಕೊಂಡು ಇವರ ಬಳಿಯಲ್ಲಿ ನಡೆದಾಡುತ್ತಿರುವೆ. ರತ್ನಗಿರಿ ಬಾಹುಬಲಿ ಬೆಟ್ಟ ಹತ್ತಾ ಇದ್ದೀವಿ. ಎಷ್ಟು ಮೆಟ್ಲಿದೆ ಅಂತ ಗೊತ್ತಿಲ್ಲ.
ಮಗ ಕೊಡು ಅಂದ್ರೆ ಕೊಡ್ತಾ ಇಲ್ಲ.
ಉಫ್. ಹತ್ತಿ ಹತ್ತಿ ಬೆಟ್ಟ ಹತ್ತಿ ಹತ್ತಿ ಹತ್ತಿ.
ನೀನ್ ಅಲ್ಲಿ ಮುಂದಕ್ಕೆ ಹೋಗ್ತಾಗೆ ನಾವು ಒತ್ತಾ ಇರ್ತೀವಲ್ಲ. ಹಿಂಗೆ ಹಿಂಗ್ ಹಿಂಗ್ ಮಾಡ್ಕೊಂಡು.
ಯಪ್ಪ, ಈತನ ಹತ್ತಿ ಈತನ್ ಎತ್ಕೊಂಡು ಹತ್ತಕ್ಕೆ ಸುಸ್ತಾಗತ್ತಪ್ಪ. ಉಫ್. ಆ ಬಿಸಿಲಲ್ಲಿ ಫೇಸ್ ಒಂಥರ ಗ್ಲೋ ಕಾಣಿಸ್ತದೆ ಅಲ್ವಾ ಅವ? ಇನ್ನು ಇವರು ಇಷ್ಟು ಹತ್ಬಿಟ್ಟೆ ನಡಕ್ಕಂತ ಕುತ್ಕೊಬಿಟ್ಟವ್ರೆ. ಇನ್ನು ಮೇಲ್ವರೆಗೂ ಹತ್ಬೇಕು.
ಸುಮ್ಮನೆ ವೇಸ್ಟ್ ಮಾಡಕ್ಕೆ.
ಮನಸ್ಸಲ್ಲಿ ಏನೋ ಒಂದು ಕೋರಿಕೆ ಇಟ್ಕೊಂಡು ಮನೆ
ನನ್ನ ಮುಖ ಕಾಣಿಸ್ತಾ ಇದೆ, ಬ್ಯಾಕ್ ಮಾಡ್ತೀನಿ.
ಸುಸ್ತಾಯ್ತೈತೆ.
ಮೇಲೆ ಗೊತ್ತಂಟಿ, ಮೇಲೆ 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 ಹಿಂಗ್ ಬರ್ತದ ಅದು.
ಇದಾ?
ಅಲ್ಲಿ ಎಡಗಡೆ ಐತಲ್ಲ ಅದು, ಆ ಕಡೆ ಆ ಕಡೆ ರೆಡ್ ಕಾರ್ ಮೇಲೆ.
ಇದು
ಮನಸ್ಸಲ್ಲಿ ಏನೋ ಒಂದು ಒಳ್ಳೆ ಕೋರಿಕೆ ಇಟ್ಕೊಂಡು ಏನೋ ಅಂದ್ಕೊಂಡು ಮನೆ ಕಟ್ಟೋ ರೀತಿ ಕಟ್ಟೋಣ ಅಂತ ಅಂದ್ಕೊಂಡಿದ್ವಿ. ಬನ್ನಿ ಬನ್ನಿ. ಕಲ್ಗಳು ಹುಡುಕ್ಬೇಕಾಗಿ
ಅಲ್ಲಡಿ ಆ ಕಡೆ
ಬಾ. ಕಾಣಿಸ್ತಿದ್ದೀನಾ ಇಲ್ವಾ ಅಮ್ಮ?
ಚೆಂದಾಗೆ ಕಾಣಿಸ್ತಾ ಇದೆಯಾ?
ನೋಡ್ಕೋಬೇಕು ನೀನು ಅವಾಗ ಅವಾಗ. ಬಾ.
ಎಷ್ಟು ಕಟ್ಟಿದಮ್ಮ? ಐದಾರು ಅಪಾರ್ಟ್ಮೆಂಟ್ ಕಟ್ಬಿಟ್ಟು ಅಮ್ಮ.
ಕೈ ಮುಕ್ಕ ಮ್ಯಾಗೈತಿ. ಇದೇ ಥರ ನಮ್ಮದು ಆಗಲಿ ಕಣಪ್ಪ, ಕೆಲಸ ನೆರವೇರಲಿ ಕೆಲಸ ಅಂತ. ಹಾಯ್ ಫ್ರೆಂಡ್ಸ್, ನೋಡಿ ಈ ಥರ ಇದೆ ಬಾಹುಬಲಿ.
ಇರು ಇರು, ಕಂಪ್ಲೀಟಾಗಿ ತೋರ್ಸೋಣ. ಅಂತೂ ಇಂತೂ ಬಂದು ತಲುಪಿದ್ವಿ. ಸುತ್ತ ಬ್ಯಾಕ್ಗ್ರೌಂಡ್ ಅಂತೂ ತುಂಬ ಚೆನ್ನಾಗಿದೆ. ಬಾಹುಬಲಿ.
ಕಟ್ಟುದವಳು ನಾನು ಕಟ್ಕೋಬೇಕು.
ನಮ್ ಚಲು ಕಟ್ಟಿದ್ನಲ್ಲ.
ನಾವು ಬೇರೆ ಕಟ್ಟಿರೋದು ಕಟ್ಟಿಲ್ಲ.
ಅವನ ಎಷ್ಟ ಕಟ್ಲಿಲ್ವಾ?
ನಾನು ಫುಲ್ ಸಣ್ಣ.
ಹೋದ್ಸತಿ ಅವ್ನ್ ಕಟ್ಟ.
ಸಮ ಇರೋದನ್ನ ಕಟ್ಟಿದ್ರೆ ಯೂಶಲಿ ನಿಲ್ಲುತ್ತೆ ಅಂದ್ಬಿಟ್ಟು ಬೇರೆ ಬೇರೆ ಡಿಫ್ರೆಂಟ್ ಆಗಿರೋ ಕಲ್ಲುಗಳೆಲ್ಲ ಹುಡುಕಿ ಕಟ್ಟ.
ನಾಲ್ಕು ಕಲ್ಲು ಕಟ್ಟವನ ಅವನು.
ಚಿನ್ನದ ತಗೊಂಡಿದ್ದು ಹೊಟ್ಟೆ
ಬಾ ಮಗ್ನೆ.
ಆಂಟಿ.
ಯಾವಾಗಲೂ ಬರೀ ತಿನ್ನೋದೇ.
ವಾಟರ್ ಏನ್ ತಿಂಡಿ ಕೊಡ್ತೀಯ?
ಏ ಶನು, ಬಾ ಇಲ್ಲಿ.
ಹೌದು, ನಂಗೆ ತಿನ್ನೋಕಂದ್ರೆ ಇಷ್ಟ. ಆಂಟಿ, ನೀವು ತಿನ್ಬೇಡ್ರಿ, ಎಲ್ಲ ಹಾಕೋರು, ನಾ ತಿಂತೀನಿ.
ಪ್ರಸಾದ.
ಇಸ್ಕೊ ದೊಡ್ಡಮ್ಮನ್ ಕೈಲಿ.
ಮೇಲಿಂದ ಹತ್ತು ಬರ್ಬೇಕಾದ್ರೆ ಯಪ್ಪ, ಯಾಕಾದ್ರೂ ಹತ್ತುತ್ತಾ ಇದೀವೋ, ಕಾಲು ನೋಯ್ತೈತೆ ಅನ್ನಿಸ್ತು. ಇಲ್ಲಿಗೆ ಬಂದಾಗ ಏನೋ ಒಂಥರ ಖುಷಿ ಆಗುತ್ತಲ್ಲ ಹತ್ಬಿಟ್ಟು.
ಬಾಹುಬಲಿ ತೋರ್ಸೆ.
ತೋರಿಸ್ತೆ.
ಇಲ್ಲಿ ಚಿಕ್ಕದು ಶ್ರಾವಣ ದೊಡ್ಡ ಬಾ ತೋರಿಸ್ತೀನಿ ಬೆಟ್ಟ ನಿಂಗೆ.
ಯಾರು?
ಬಾಹುಬಲಿ.
ಬಾಹುಬಲಿ.
ಒಂದಿದ್ರಲ್ಲಿ ಆಗಿ.
ಅಲ್ಲಿ ನೋಡ್ಕೊಂಡು ಹೇಳು.
ರಾಜ ಇರ್ಲೆಗೆ ಬಡವ್ರಿಗೆಲ್ಲ ಸಹಾಯ ಮಾಡ್ತಿದ್ದ. ಸಹಾಯ ಮಾಡ್ತಿರ್ತ್ಲೆ ಏನೋ ಒಂದು ಬರ ಬಂದ್ಬಿಡ್ತು. ರಾಜ, ನಾನು ನಿನಗೆ ನನಗೇನು ನನ್ನ ಕೈಲಿ ಏನು ಮಾಡೋಕ್ಕಾಯ್ತಾ ಅಲ್ವಲ್ಲ, ನಮ್ಮ ಜನಕ್ಕೆ ನನ್ನಿಂದ ಬರ ಬತ್ತಲ್ಲ, ನೀರಿಲ್ಲ ಕುಡಿಕೆ, ಊಟ ಇಲ್ಲ ತಿನ್ನೋಕೆ, ಆಯ್ಕ ತಿಂತವ್ರೆ ಎಲ್ಲ, ಮಳೆ ಇಲ್ಲ, ಬೆಳೆ ಇಲ್ಲ, ನೆಲ ಎಲ್ಲ ಬೀಳ್ಬಿಟ್ಟಾರೆ ಅಂತ ರಾಜ ಏನು ಮಾಡ್ದ, ತಪಸ್ ಮಾಡೋಕ್ಕೆ ಎರ್ಬಿಟ್ಟ.
ಮಗಳೇ ಹೇಳ್ತಿರೋದ್ ಕೇಳಿ ಅವ್ವ ನಗ್ತೈತೆ.
ಬೇಡ, ನೀರು ಬೇಡ, ಏನು ಬೇಡ, ಈ ಥರ ಏನು ಇಲ್ದಂತೆ ತಪಸ್ ಮಾಡ್ಕೊಂಡು ನಿಂತ್ಕೊಂಡ್ಬಿಟ್ಟು, ನಾನು ನಿಂತ್ಕೊತೀನಿ ಅಂದ್ಬಿಟ್ಟು ನಿಂತ್ಕೊಂಡ್ರ. ಅವಾಗ ಏನಾಗತ್ತೆ, ಅಂಬು ಗಿಂಬು ಏನೇ ಸತ್ತೆ ಏನಿರುತ್ತೆ ಎಲ್ಲ ಬೆಳಕತ್ತು. ಅವ್ನ ಮೈ ತುಂಬ ಅಂಬೆಲ್ಲ ಬೆಳಕತ್ತು. ಅವಾಗ ಅವನು ಅಂತೂ ಶಿಲೆಯಾದ. ಅದೇ ಥರ ಇವನ್ನ ಪೂಜಿಸಕ್ಕೆ ಎರಗಿದ್ರು ಜನ.
ಆ ಶಿಲೆ ಇರೋದೇ ಇದ್ರಲ್ಲಿ.
ಇವ್ರ ಕತೆ ನಾನು
ಗೊತ್ತಾಯ್ತಾ ಸ್ನೇಹಿತರೇ, ಈ ಮಹಾನ್ ಕವಿಗಳು ಹೇಳಿರತಕ್ಕಂತಹ ಕತೆ.
ಇನ್ನು ಹೆಚ್ಚಿಗೆ ಏನೋ ಹೇಳ್ಬೇಕು ಅಂದ್ರೆ ಯಾರ ಹತ್ರನಾರ ಕೇಳಬಹುದು, ನಮ್ಗಿಷ್ಟು ಗೊತ್ತಿದೆ. ಫ್ರೆಂಡ್ಸ್, ಏನಾರ ತಪ್ಪಿದ್ರೆ ಕ್ಷಮಿಸಿ.
ಮಾತ್ರ ಹೋಗ್ತಿದ್ರೆ ಕತ್ತಿಂಗ್ ಒಂದು ಅಂದ್ರೆ ಇಷ್ಟೆಲ್ಲ ನೋವು ಬರುತ್ತೆ. ಅದು ಶ್ರವಣಬೆಳಗೊಳದಲ್ಲಿ ಆ ಬೆಟ್ಟ ಹತ್ತೋ ಅಷ್ಟೆಲ್ಲ ಕಾಲು ಎಲ್ಲ ನೋವು ಬರುತ್ತೆ. ಆಮೇಲೆ ವಯಸ್ಸಾದ ಲಿಫ್ಟ್ ಇದೆ ಶ್ರವಣಬೆಳಗೊಳದಲ್ಲಿ ಬೆಟ್ಟ ಹತ್ತಕ್ಕೆ. ಈ ವಯಸ್ಸಾದವ್ರು ಆಗಲ್ವಲ್ಲ, ಅವರಿಗೆ ಲಿಫ್ಟ್ ಅವ್ರು ಕರ್ಕೊಂಡು ಹೋಗ್ತಾರೆ, ಕರ್ಕೊಂಡು ಹೋಗ್ಬಿಡ್ತಾರೆ. ಅವರಿಗೆ ಅಲ್ಲಿ ಲಿಫ್ಟ್ ಇದೆ, ನಮಗೆ ನಮ್ಮಂತ ನಡ್ಕೊಂಡು ಹೋಗ್ಬೇಕು.
ಈಗ ನಮ್ಮಮ್ಮ ಎಷ್ಟು ಕೂಗಿದ್ರು ತಿರುಗೋದಿಲ್ಲ. ನಾನು ಯಾವ ಥರ ರಿಯಾಕ್ಟ್ ಮಾಡ್ತಾರೆ ನೋಡೋಣ. ಸುಂದಿರಿ ನೋಡಿ,
ಕಪ್ರಿ.
ಇನ್ನು ಏನೇನಂತ ನೋಡೋಣ.
ಮೋಟಿ ಆಂಟಿ ಬರ್ಲಿವಲ್ಲ, ಈ ಮೂವಿ ಡೈಲಾಗ್ ಎಲ್ಲ ಬರೋದಲ್ಲ. ಮೋಟಿ ಆಂಟಿದು ಡೈಲಾಗ್ ಎಲ್ಲ ಬರೋದಲ್ಲ. ಮೋಟಿ ಕಪ್ರಿ.
ನಮ್ಮಮ್ಮ ಎಷ್ಟು ಕೂಗಿದ್ರು ನಾನು ತಿರುಗಲಿಲ್ಲ. ಅದಕ್ಕೆ ಕಪ್ರಿ ಮೋಟಿ ವರ್ಷ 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 ಅಂತ ಕೂಕೊಂಡ್ರು.
ವಯಸ್ಸು ನಾನು ಹೇಳಿ ವಯಸ್ಸಿರೋ ಅಂತ. ಹ್ಞೂ.
ಏನ?
ಇಲ್ಲ, ಬಿಸಿ ಕುದಿಯೋ ನೀರು ಕೊಡ್ತಾರೆ ನಿಮ್ಗೆ. ಜುಮ್ಮಂದೋಯ್ತು ನೀರು.
ಏಕೆ?
ಅಲ್ಲಿ ಐಸ್ ನೀರು. ಏ, ಬೆಳಗ್ಗೆ ಇಬ್ನಿಗೆ ತಣ್ಣಗಿರುತ್ತೆ ಆಂಟಿ ಅದು.
ಏ ಇಲ್ಲ ಕಣೆ, ಐಸ್ ಹಾಕ್ಬಿಟ್ಟವ್ರೆ.
ಐಸ್ ಹಾಕಿ ಅವ್ರ ಐಸ್ ಹಾಕಕ್ಕೆ ಫ್ರಿಜಲ್ಲಿ ಇಟ್ಬಿಟ್ಟು ಇಲ್ಲಿಂದ ಬಂದು ಅಲ್ಲಿ ತಕತ್ತಾರ.
ಅಯ್ಯೋ ದೇವ್ರಾಣು ಕಣೆ, ಐಸ್
ಅಷ್ಟು ತಣ್ಣ ಕೋಲ್ಡ್ ಆಂಟಿ, ಥಂಡಿ ಬಿಡಿ ಇಬ್ನಿಗೆ ಅದು ಕೋಲ್ಡ್ ಆಗಿ ಸ್ವಲ್ಪ.
ಎಲ್ಲ ಮುಖ ತೋರ್ಸಮ್ಮ ಹಂಗೆ ಇಟ್ಕೊಂಡು.
ಅಯ್ಯೋ ಅಲ್ಲೋ ಹೋಯ್ತು ಆಂಟಿದು.
ನಡಿ ನಡಿ ನಡಿ, ಆಯ್ತು ನಡಿ. ವಿಡಿಯೋ ಮಾಡ್ತೀನಿ ಅಂತ ನಾಟಕ ಮಾಡ್ತೀಯ, ನಡಿ ನೀನು. ದೇವಸ್ಥಾನದ ಸುತ್ತ ಮಾತ್ರ ಒಂಥರ ಅದ್ಭುತವಾಗಿದೆ. ಇಲ್ಲಿ ನೋಡಿರೋರಿಗೆ ಇದೆಲ್ಲ ಗೊತ್ತಿರುತ್ತೆ. ಸಪೋಸ್ ನೋಡಿಲ್ಲದೆ ಇರೋರಿಗೆ, ತುಂಬ ದಿನಗಳ ಹಿಂದೆ ಬಂದಿದ್ವಿ, ಇವಾಗ ನೋಡೋಕ್ಕೆ ಆಗಿಲ್ಲ ಅಂದವರಿಗೆ ಮಾತ್ರ ನಾನು ಈ ವಿಡಿಯೋದಲ್ಲಿ ಇದನ್ನೆಲ್ಲ ತೋರಿಸ್ತಿರೋದು. ಯೂಶ್ವಲಿ ಎಲ್ಲ ನೋಡಿರ್ತಾರೆ ಧರ್ಮಸ್ಥಳಕ್ಕೆ ಬಂದಾಗ ಅಲ್ವಾ? ಹಾಗೆ ಹಿಂದೆ, ದೇವಸ್ಥಾನದ ಹಿಂದೆ, I mean ಇದ್ರ ಏನು ಬಾಹುಬಲಿ ಹಿಂದೆ ಈ ಥರ ಇದೆ. ಇವರೆಲ್ಲರೂ ನಮ್ಮನ್ನ ಬಿಟ್ಟು ಫೋಟೋ ತಗೋತಾ ಇದ್ದಾರೆ. ಶನು, ಇಂಟ್ರೊಡಕ್ಷನ್ ಕೊಡು, ಮಾತಾಡು ಮಾತಾಡು. ನೀ ಕರೆಕ್ಟಾಗಿ ಇಲ್ಲಿ ಮಾತಾಡು. Hello friends, this is the ಆಟ ಸಾಮಾನ್ ಫಾರ್ ಮೀ. ನೀನು ಹೇಳು, ಹಲೋ ಫ್ರೆಂಡ್ಸ್ ಅನ್ನು. ನಮ್ಮಮ್ಮಂಗೆ ನನ್ಗೆ ಫೋಟೋ ತಗೋಬೇಡಿ ಅಂತಾರೆ. ನಮ್ಮಮ್ಮಂಗೆ ಸಿಕ್ಕಾಪಟ್ಟೆ ಇಷ್ಟ. ನನಗೆ ಯಾವ ಥರ ಕ್ರೇಜ್ ಬಂದಿದೆ ಅಂದರೆ ನಮ್ಮಮ್ಮನಿಂದ.
ಗಿಡ ತಪ್ಕೊಂಡಿದ್ದಾಯ್ತು, ಮರ ತಪ್ಕೊಂಡಿದ್ದಾಯ್ತು. ನೆಕ್ಸ್ಟ್ ಆಂಟಿ?
ಇನ್ಯಾರನ್ನ ತಪ್ಕೊಂತಾರ ಗೊತ್ತಿಲ್ಲ.
ಜನಗಳೆಲ್ಲರೂ
ನಗ್ಬ್ಯಾಡ್ದು.
ಎಳೆಕೊಂದ ಇದು.
ಎತ್ಬಿಟ್ಲು.
ಕರೆಕ್ಟಾಗಿ
ಹಾ, ಕಂಕ್ಳಿಗೆ.
ಹಂಗೆ ಹಂಗೆ ಸ್ವಲ್ಪ ಎತ್ಕೊಂಡು ಕೂತ್ಕೋ.
ಈಗ ಒಂದು ಎಳೆ ಮಗನ ಎತ್ಕೋತಾರೆ ಮಗ ಪಾಪಚ್ಚಿ. ಈಗ ಈ ಮಗಿಗೆ ಫೀಲಿಂಗ್ ಬಾಟ್ಲಲ್ಲಿ ಹಾಲು ಕೊಡ್ಬೇಕು, ಒಂದ್ ಲಾಲಿಪಾಪ್ ಕೊಡಿಸ್ಬೇಕು ಈ ಮಗಿಗೆ. ಸಿ.
ನಮ್ಮಮ್ಮ ಇವಾಗಲೇ ಪಾಪ ಒಂದು ಫೋಟೋ ತಗೊಳ್ಳೋಣ.
ಅಯ್ಯೋ ಅಯ್ಯೋ ಅಯ್ಯೋ, ಎಳೆ ಮಗ ಎತ್ಕೊಂಡು ಸರ್ಕಸ್ ಮಾಡಿಸಿ ಎಲ್ಲ ಮಾಡಿದ್ರು ಯಪ್ಪ.
ಒಂದು ಫೋಟೋ ತೆಗಿ ಅಮ್ಮ.
ತೆಗಿಯಲ್ಲ ನಾವು, ಥೂ ವ್ಯಾ.
ಹಿಂಗ ಮುಂದಕ್ಕೆ ಹಾಕಮ್ಮ ಫೋಟೋ.
ಇವ್ರು ಪಕ್ಷ ಬದಲಾಯಿಸ್ತಾರಪ್ಪ ಅವಾಗ ಅವಾಗ. ಥೂ, ನಂಬಾರ್ದು ನಂಬಾರ್ದು.
ಮುತ್ ಕೊಡ್ಸ್ಕೊಳ್ಳೋ ಬರದಲ್ಲಿ.
ವಿಡಿಯೋದು ಕ್ಯಾಮ್ರಾನೇ ಆನ್ ಮಾಡಿಲ್ಲ ಇವರು. ಪಾಪ ಕರೆದು ಕರೆದು ಸಾಕಾಯಿತು, ನಾವು ಬರಲಿಲ್ಲ. ನೀವು ಹೆಂಗನ ಫೋಟೋ ತೆಕ್ಕೊಳ್ಳಿ, ಏನಾದ್ರು ಮಾಡ್ಕೊಳ್ಳಿ, ನಾನು ಬಂದು ಕೂತ್ಕೋತೀನಿ ಅಂತ ಅವ್ವ ಇಲ್ಲಿ ಬಂದು ಕೂತಿದ್ದಾರೆ. ಇಲ್ಲಿದ್ದಾರೆ ನಾವು ಅವ್ವ.
ಭಗವಾನ್ ಬಾಹುಬಲಿ ಚರಿತ್ರೆ, ಅದನ್ನ ಓದ್ಕೊಳ್ಳಿ.
ಪೂರ್ತಿ ತೆಗ್ದಿದ್ದೀನಿ ಬಿಡು, ಮೇಲಿಂದ ಕೆಳವರೆಗೂ.
ಇದು ಇದು.
ಹ್ಞೂ, ತೆಗ್ದಿದ್ದೀನಿ ಪೂರ್ತಿ. ಮೇಲಿಂದ ಕೆಳವರೆಗೂ ತೆಗೆದಿದ್ದೀನಿ. ಸ್ಕಿಪ್ ಮಾಡಿ ಓದ್ಕೊಳ್ಳೋರು ಓದ್ಕೋಬೋದು.
ಯಾರು ಹೊಸ ಮಗ?
ನಾನು.
ಬಟ್ಟೆ ಯಾರ್ದು? ನಾನು ನಂದು ಅನ್ನಕ್ಕೂ ನಾನು.
ಏ, ಕೂರ್ಬಾರ್ದು. ಪಾಳಿಗಾರ ಕೃಷ್ಣಪ್ಪ ನಾಯಕ ಪೀಠ.
ಪಾಳೆಗಾರ ಕೃಷ್ಣಪ್ಪ ನಾಯಕನ ನ್ಯಾಯಪೀಠ
ಪೀಠ ಇದು
ಇದು.
ನಮ್ಮ ಹಳೇ ಕಾಲದ್ದು, ನಮ್ಮ <laughs> ಹೌದು.
ಇವ್ರ ಹಳೆ ಕಾಲದ್ದು. ಇವ್ರ ಹಳೆ ಕಾಲದ್ದು.
ಹೌದೌದೌದು.
ನಿಮ್ಗೇನ್ ಜಾಸ್ತಿ ಏನು ಚಿಕ್ಕೋರೇನ್ ಅಲ್ವಲ್ಲ ನೀವು?
30 ಅಷ್ಟೇ.
ನಿಮ್ ಫ್ರೆಂಡ್ಸ್ ತಾನೇ ಇವರು? ನೀವು ಆ ಕಾಲದವ್ರೆ ತಾನೇ?
ನಿನ್ಗೆ ಈಗ 20, ನನಗೆ ಇವಾಗ 30 ಅಷ್ಟೇ.
ಏನ್ ಹೇಳ್ತೀರಾ ಫ್ರೆಂಡ್ಸ್? ಯಾರು ಹೇಳಿದ್ದು ನೀವು 37 ಅಂತ?
30 ಕಣೆ.
ನಿಮ್ ಅದನ್ನ ಉಲ್ಟಾ ಮಾಡಿ.
30, 03.
30, ನಿಮ್ಗೆ 73 ವರ್ಷ ನಿಮ್ಗೆ.
ಅವ್ವಾ.
ನಿಮ್ಮ ವಂಶಸ್ಥರು ಇವರೆಲ್ಲ.
ಹೌದೌದೌದೌದು. ಹ್ಞೂ.
ನಿಮ್ ಫ್ರೆಂಡ್ಸ್ ತಾನೇ ಇವರೆಲ್ಲ? ನಿಮ್ಗೆ ಅಷ್ಟು ವಯಸ್ಸಾಗೈತಲ್ಲ.
ಹೌದು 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 ಹೌದು.
ಈತನು ಮೊಮ್ಮಗನ ಮೂಮಗನ.
ಅವನು
ಅವ್ನ್ ಯಾರೋ ಈ ಕ್ಯಾಟಗರಿಗೆ ಸೇರಿದವನಲ್ಲ, ಅವ್ನ್ ನಮ್ ಕ್ಯಾಟಗರಿಗೆ ಸೇರಿದವನು.
ಅವನು ಇವ್ರದ್ದು ಮಗ. ಇಲ್ಲಿ ಇಲ್ಲಿ
ನನ್ ಮಗ ಅವನು.
ವರ್ಷ ಮಗ ಅವನು. ಹಾಂ, ಇದೊಂದು ಗಾಡಿ ಕೊಡ್ಸ್ಬಿಟ್ಟು ನಾವು.
ಕೊಡ ಅವನ್ಗೊಂದು,
ತಗೋಬರ ಕೋಲ, ತಕಬರ ಕೋಲ ಕೊಟ್ಬಿಡ ಒಂದ. ನೀನ್ ಯಾಕ್ಲ ಹಿಡ್ದು ತೋರ್ಸ್ತಾ ಹೇಳ ಈಗ ಅವನು ನಡ್ಕೋಬೇಕು ಅಂತ.
ಕೊಡ ಅವನ್ಗೆ.
ಬಾರಪ್ಪ ಬಾ, ಹೊಡಿತೀನಿ ಬಾ, ಬಾರೋ ಬಾರವ ಬಾರವ, ಅಳ್ಬೇಡ.
ಎತ್ಕೊ ಭಾಷಣ, ಅದನ್ನ ಆಟ ಆಡ್ತೀನಿ ನಾನು.
ಸಖತ್ ಹಿಂಸೆ ಕೊಟ್ಟವಳು.
ಹಾಂ.
ಎಷ್ಟು ಹಿಂಸೆ ಅಂತಂದ್ರೆ ನಡನೋವು ನಡನೋವು ಎಡನೋವು ನಡನೋವು.
ಏನ ಬಡ್ಕೊಳ್ಳು ಬಡ್ಕೊಳ್ಳು, ನನ್ನ ಮರೆ ಮಾಡೋದು.
ಕೊನೆಯಲ್ಲಿ ಈ ಅಂತ್ಯ.